ವೀಕ್ಷಕರೇ ಸ್ವಾಗತ. ಇವತ್ತಿನ ಈ ಸಂಚಿಕೆಯಲ್ಲಿ ನಾನು ಬನವಾಸಿ ಕದಂಬರ ಬಗ್ಗೆ ತಿಳಿದುಕೊಳ್ಳೋಣ. ಶಾತವಾಹನರು ಅವನತಿಯತ್ತ ನಡೆದಾಗ ಕಂಚಿಯ ಪಲ್ಲವರು ಬನವಾಸಿಯೂ ಸೇರಿದಂತೆ ಕರ್ನಾಟಕದ ಬಹುಭಾಗಗಳ ಮೇಲೆ ತಮ್ಮ ಆಧಿಪತ್ಯವನ್ನು ಸ್ಥಾಪಿಸಿದ್ದರು. ಉಳಿದ ಕೆಲವು ಭಾಗಗಳಲ್ಲಿ ಶಾತವಾಹನರ ಸಮಕಾಲೀನವಾದ ಸಣ್ಣಪುಟ್ಟ ರಾಜವಂಶಗಳು ಆಳ್ವಿಕೆ ನಡೆಸುತ್ತಿದ್ದವು. ಪೊನ್ನಟದ ದೊರೆಗಳು ಕೀರ್ತಿಪುರದಿಂದ, ಅಂದರೆ ಇವತ್ತಿನ ಹೆಗ್ಗಡದೇವನ ಕೋಟೆಯ ಕಿತ್ತೂರು ಅನ್ನು ಆಳ್ವಿಕೆ ಮಾಡುತ್ತಿದ್ದರು. ಬೃಹತ್ ಬಾಣರು ಕೋಪಾರ, ಆಂಧ್ರ ಮತ್ತು ಕರ್ನಾಟಕದ ಕೆಲವು ಭಾಗಗಳನ್ನು ಆಳ್ವಿಕೆ ಮಾಡುತ್ತಿದ್ದರು. ಇದೇ ಸಮಯದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಚುಟುಗಳ ಆಳ್ವಿಕೆಯು ನಡೆಯುತ್ತಿತ್ತು. ಅಲ್ಲದೆ ಇವುಗಳ ಮೇಲೆ ಪಲ್ಲವರು ತಮ್ಮ ನಿಯಂತ್ರಣವನ್ನು ಹೊಂದಿದ್ದರು. ಅಂದು ಪ್ರಬಲ ರಾಜವಂಶ ಕರ್ನಾಟಕದಲ್ಲಿ ಇಲ್ಲದೇ ಇದ್ದುದರಿಂದ ಪಲ್ಲವರು ಬಲಿಷ್ಠರಾಗಿ ಬೆಳೆದಿದ್ದರು. ಪರಿಣಾಮವಾಗಿ ಎಲ್ಲ ಚಟುವಟಿಕೆಗಳಿಗೂ ದಕ್ಷಿಣ ಭಾರತದಲ್ಲಿಯ ಕಂಚಿಯೇ ಪ್ರಮುಖ ಕೇಂದ್ರವಾಯಿತು. ಕ್ರಿಸ್ತಶಕ ನಾಲ್ಕನೇ ಶತಮಾನದ ಮಧ್ಯಭಾಗದ ಹೊತ್ತಿಗೆ ಬನವಾಸಿಯಲ್ಲಿ, ಅಂದರೆ ಇವತ್ತಿನ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕದಂಬರು ತಲೆ ಎತ್ತಿದರು. ಇವರ ನಾಯಕ ಮಯೂರ ಶರ್ಮ. ಮುಂದೆ ಬನವಾಸಿಯೇ ಇವರ ರಾಜಧಾನಿಯಾಯಿತು. ಆದುದರಿಂದ ಇವರನ್ನು ಬನವಾಸಿಯ ಕದಂಬರು ಎಂದು ಕರೆಯಲಾಗಿದೆ. ಇವರು ಸುಮಾರು ಇನ್ನೂರು ವರ್ಷಗಳ ಕಾಲ ಆಳ್ವಿಕೆಯನ್ನು ನಡೆಸಿ ಕರ್ನಾಟಕದ ಸಂಸ್ಕೃತಿಯ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದರು. ಇವರದು ಸಿಂಹಲಾಂಛನ ಮತ್ತು ವಾನರ ಧ್ವಜ. ಮಹಾಭಾರತದಲ್ಲಿ ಬನವಾಸಿಯನ್ನು ವನವಾಸಿ ಅಥವಾ ವೈಜಯಂತಿ ಎಂದು ಕರೆಯಲಾಗಿದೆ. ಮೌರ್ಯ ಚಕ್ರವರ್ತಿ ಅಶೋಕ ಬೌದ್ಧಮತ ಪ್ರಚಾರದಲ್ಲಿ ಭಿಕ್ಷುಗಳೊಡನೆ ವೈಜಯಂತಿಪುರಕ್ಕೆ ಭೇಟಿ ನೀಡಿದ್ದನೆಂಬುದಾಗಿ ಬೌದ್ಧ ಗ್ರಂಥಗಳು ಉಲ್ಲೇಖಿಸಿವೆ. ಕ್ರಿಸ್ತಶಕ ಎರಡನೇ ಶತಮಾನದಲ್ಲಿ ಭಾರತಕ್ಕೆ ಭೇಟಿ ನೀಡಿದ ಗ್ರೀಕ್ ಭೂಗೋಳಶಾಸ್ತ್ರಜ್ಞ ಟಾಲೆಮಿ ತನ್ನ ಜಿಯಾಗ್ರಫಿ ಗ್ರಂಥದಲ್ಲಿ ವೈಜಯಂತಿಯನ್ನು ಬೈಜಾಂಟಿಯಂ ಎಂದು ಬರೆದಿದ್ದಾನೆ. ಬೈಜಾಂಟಿಯಂ ವೈಜಯಂತಿಯ ಗ್ರೀಕ್ ರೂಪಾಂತರ. ಜಿನಸೇನನ ಮಹಾಪುರಾಣದಲ್ಲಿ ಬನವಾಸಿಯನ್ನು ವೈಜಯಂತಿ ಎಂದು ಪ್ರಸ್ತಾಪಿಸಲಾಗಿದೆ. ಇದರಿಂದ ಬನವಾಸಿ ಅತಿ ಪುರಾತನವಾದುದೆಂಬ ಅಂಶ ವೇದ್ಯವಾಗುತ್ತದೆ. ಕದಂಬರ ಇತಿಹಾಸ ರಚನೆಗೆ ಸಾಹಿತ್ಯಾಧಾರಗಳು ದೊರಕುವುದು ತುಂಬ ಕಡಿಮೆ. ಆದರೂ ಶಾಸನಗಳು, ಸಾಮಗ್ರಿಗಳು ನಮಗೆ ಲಭ್ಯವಾಗಿವೆ. ಅವುಗಳಲ್ಲಿ ತಾಳಗುಂದ ಶಿಲಾಶಾಸನ ಈಗಿನ ಶಿವಮೊಗ್ಗ ಜಿಲ್ಲೆಯಲ್ಲಿದೆ, ಹಲ್ಮಿಡಿ ಶಾಸನ ಹಾಸನ ಜಿಲ್ಲೆಯಲ್ಲಿದೆ ಮತ್ತು ಹಲಸಿ ಶಾಸನ ಬೆಳಗಾವಿ ಜಿಲ್ಲೆಯಲ್ಲಿದೆ. ಶಾಸನಗಳ ಜೊತೆಗೆ ಅಂದಿನ ಸ್ಮಾರಕಗಳಾದ ದೇವಾಲಯಗಳು ಇದಕ್ಕೆ ಸಹಾಯಕವಾಗಿವೆ. ಕದಂಬರ ಮೂಲದ ಬಗ್ಗೆ ಅನೇಕ ಕಥೆಗಳು ಇವು ಇವೆ. ಇವುಗಳಲ್ಲಿ ಈಶ್ವರನ ಹಣೆಯಿಂದ ಕದಂಬ ವೃಕ್ಷದ ಬುಡಕ್ಕೆ ಬಿದ್ದ ಬೆವರು ಹನಿಯಿಂದ ಹುಟ್ಟಿದ ಪುರುಷನೇ ಕದಂಬ ಮೂಲಪುರುಷ. ಅವನು ತ್ರಿಲೋಚನ ಕದಂಬ. ತ್ರಿಲೋಚನ ಕದಂಬನ ಮಗ ಮಯೂರ ಶರ್ಮ. ಈತನೇ ಕದಂಬ ವಂಶದ ರಾಜ್ಯಸ್ಥಾಪಕ. ಇನ್ನೊಂದರಲ್ಲಿ ಕದಂಬ ವೃಕ್ಷದ ಅಡಿಯಲ್ಲಿ ಶಿವಪಾರ್ವತಿಯರ ಫಲವಾಗಿ ಜನಿಸಿದವನೇ ಈ ವಂಶದ ಸ್ಥಾಪಕ ಎಂದು ಹೇಳಲಾಗಿದೆ. ಇನ್ನೊಂದರಲ್ಲಿ ಒಮ್ಮೆ ಅಶ್ವತ್ಥಾಮನು ಈಶ್ವರನನ್ನು ಪ್ರಾರ್ಥಿಸಿದಾಗ ಮೇಲಿಂದ ಸುರಿದ ಕದಂಬ ಪುಷ್ಪಗಳ ಅವತರಿಸಿದ ಮುಕ್ಕಣ್ಣನೇ ಈ ಕದಂಬ ಎಂದು ಉಲ್ಲೇಖಿಸಲಾಗಿದೆ. ಅಲ್ಲದೆ ಈ ಕುಲದವರು ತಮ್ಮ ಮನೆಯ ಮುಂದೆ ಕದಂಬ ವೃಕ್ಷವನ್ನು ಬೆಳೆಸುತ್ತಿದ್ದ ಕಾರಣ ಕದಂಬರು ಎಂಬ ಹೆಸರು ಬಂದಿದೆ. ಇವುಗಳ ಉಲ್ಲೇಖ ಕೇವಲ ದಂತಕಥೆಗಳಲ್ಲಿ ಮಾತ್ರ ಇದೆ. ಆದರೆ ಇದಕ್ಕಿಂತ ಹೆಚ್ಚಾಗಿ ಕಂದ ಕದಂಬರು ಕನ್ನಡ ಮೂಲದವರೇ ಎಂದು ಸಮರ್ಥಿಸುವ ಆಧಾರಗಳು ಹೆಚ್ಚು ಶಕ್ತಿಯುತವಾಗಿವೆ.
ಶಿವಮೊಗ್ಗ ಜಿಲ್ಲೆಯ ತಾಳಗುಂದದಲ್ಲಿ ದೊರೆತಿರುವ ಕಾಕುತ್ಸ್ಥವರ್ಮನ ಶಾಸನ ಕದಂಬ ಕುಲದ ಮೂಲದ ಬಗ್ಗೆ ವಿವರಗಳನ್ನು ನೀಡಿದೆ. ಈ ಶಾಸನ ಸಂಸ್ಕೃತ ಭಾಷೆಯಲ್ಲಿದ್ದು ಕ್ರಿಸ್ತಶಕ ನಾನೂರ ಐವತ್ತರ ಸುಮಾರಿನಲ್ಲಿ ರಚಿತವಾಗಿದೆ. ಇದರ ಪ್ರಕಾರ ಕದಂಬರು ಆರತಿಪುತ್ರರು, ಮಾನವ್ಯ ಗೋತ್ರರು ಆದ ಬ್ರಾಹ್ಮಣರು. ಇವರು ವಿವಿಧ ಯಜ್ಞಯಾಗಗಳನ್ನು ಮಾಡಿದವರು. ಇವರು ವೇದಾಧ್ಯಯನ ಸಂಪನ್ನರು, ಷಟ್ಕರ್ಮ ನಿರತರೂ ಆಗಿದ್ದರು. ಷಣ್ಮುಖ ಮತ್ತು ಸಪ್ತಮಾತೃಕೆಗಳು ಇವರ ಆರಾಧ್ಯ ದೇವರುಗಳು. ತಾಳಗುಂದ ಎಂಬ ಊರು ಕದಂಬರ ಮೂಲ ಸ್ಥಳ. ಇದು ಶಿವಮೊಗ್ಗ ಜಿಲ್ಲೆಯಲ್ಲಿ ಇದ್ದು ಆದ್ದರಿಂದ ಇವರನ್ನು ಕರ್ನಾಟಕದವರೇ ಎಂದು ಹೇಳಬಹುದು. ಬನವಾಸಿಯ ಕದಂಬರು ಕ್ರಿಸ್ತಶಕ ನಾಲ್ಕರಿಂದ ಏಳನೇ ಶತಮಾನದವರೆಗೆ ಆಳ್ವಿಕೆಯನ್ನು ನಡೆಸಿದರು. ನಂತರ ಬಂದ ಅನೇಕ ಕದಂಬ ಶಾಖೆಗಳು ಬೇರೆ ಬೇರೆ ಸ್ಥಳಗಳಲ್ಲಿ ಆಳ್ವಿಕೆಯನ್ನು ನಡೆಸಿದರು. ಇವುಗಳಲ್ಲಿ ಮುಖ್ಯವಾದದ್ದೆಂದರೆ ಹಾನಗಲ್ ಕದಂಬರು. ಇವರು ಕ್ರಿಸ್ತಶಕ ಹತ್ತರಿಂದ ಹದಿಮೂರನೇ ಶತಮಾನದಲ್ಲಿ ಆಳ್ವಿಕೆ ನಡೆಸಿದರು. ಗೋವಾ ಕದಂಬರು ಕ್ರಿಸ್ತಶಕ ಹತ್ತರಿಂದ ಹದಿಮೂರನೇ ಶತಮಾನದವರೆಗೆ ಆಳ್ವಿಕೆಯನ್ನು ನಡೆಸಿದರು. ಕರಡಿಕಲ್ಲಿನ ಕದಂಬರು ಕ್ರಿಸ್ತಶಕ ಹನ್ನೊಂದರಿಂದ ಹನ್ನೆರಡನೇ ಶತಮಾನದವರೆಗೆ ಆಳ್ವಿಕೆಯನ್ನು ನಡೆಸಿದರು. ನೊರುಂಬಾಡದ ಕದಂಬರು ಕ್ರಿಸ್ತಶಕ ಹನ್ನೆರಡನೇ ಶತಮಾನದಲ್ಲಿ ಆಳ್ವಿಕೆಯನ್ನು ನಡೆಸಿದರು. ಬಂಕಾಪುರದ ಕದಂಬರು ಕ್ರಿಸ್ತಶಕ ಹನ್ನೊಂದರಿಂದ ಹನ್ನೆರಡನೇ ಶತಮಾನದವರೆಗೆ ಆಳ್ವಿಕೆಯನ್ನು ನಡೆಸಿದರು. ಬಯಲ್ನಾಡಿನ ಕದಂಬರು ಕ್ರಿಸ್ತಶಕ ಹತ್ತರಿಂದ ಹನ್ನೆರಡನೇ ಶತಮಾನದವರೆಗೆ ಆಳ್ವಿಕೆಯನ್ನು ನಡೆಸಿದರು. ಇವೆಲ್ಲ ಉಲ್ಲೇಖಗಳು ಶಾಸನಗಳಲ್ಲಿ ದೊರೆತಿದೆ. ಮಯೂರ ಶರ್ಮನು ಕ್ರಿಸ್ತಶಕ ಮುನ್ನೂರ ನಲವತ್ತೈದರಿಂದ ಮುನ್ನೂರ ಅರವತ್ತರವರೆಗೆ ಆಳ್ವಿಕೆಯನ್ನು ನಡೆಸಿದನು. ತಾಳಗುಂದ ಶಾಸನದ ಪ್ರಕಾರ ಮಯೂರಶರ್ಮನೇ ಕದಂಬರ ಮೊದಲ ಅರಸ. ಬಂಧುಷೇಣನ ಮಗನಾದ ಇವನಿಂದಲೇ ಕದಂಬರ ಆರಂಭವು ಆರಂಭವಾಯಿತು. ಧರ್ಮಶಾಸ್ತ್ರ ಅನುಸಾರ ಷಟ್ಕರ್ಮನಿರತ ಶ್ರುತಶೀಲ ಬ್ರಾಹ್ಮಣ ಕುಟುಂಬದಲ್ಲಿ ಮಯೂರಶರ್ಮನು ಜನಿಸಿದನು. ವಿದ್ಯಾರ್ಜನೆಗಾಗಿ ಪಲ್ಲವರ ರಾಜಧಾನಿಯಾದ ಕಂಚಿ ಘಟ್ಟಕ್ಕೆ ತನ್ನ ಗುರು ವೀರಶರ್ಮನೊಂದಿಗೆ ತೆರಳಿದರು. ಅಂದು ದಕ್ಷಿಣ ಭಾರತದಲ್ಲಿ ಕಂಚಿ ಹೆಸರುವಾಸಿಯಾದ ವಿದ್ಯಾಕೇಂದ್ರವಾಗಿತ್ತು. ಇಲ್ಲಿ ವೇದಾಧ್ಯಯನದಲ್ಲಿ ಪಾರಂಗತನಾಗಲು ಬಂದ ವಿಪ್ರ ಮಯೂರನಿಗೆ ವಿಧಿಯ ಮತ್ತೊಂದು ಚಮತ್ಕಾರವೇ ಕಾದಿತ್ತು. ಆಗ ಪಲ್ಲವ ಅರಸ ಶಿವಸ್ಕಂದವರ್ಮನು ಅಶ್ವಮೇಧ ಯಾಗ ತಯಾರಿಯಲ್ಲಿದ್ದನು. ಒಮ್ಮೆ ಪಲ್ಲವರ ಪಹರೆ ಪಡೆ ಹಾಗೂ ವಿಪ್ರ ಮಯೂರನ ನಡುವೆ ವಿವಾದಗಳು ನಡೆದು ಅದು ಅರ ವಿರಸಕ್ಕೆ ಕಾರಣವಾಯಿತೆಂದು ತಿಳಿದುಬರುತ್ತದೆ. ವಿಪ್ರ ಮಯೂರ ಶರ್ಮನು ನದಿ ದಂಡೆಯಲ್ಲಿ ತನ್ನ ನಿತ್ಯಕರ್ಮದಲ್ಲಿ ತೊಡಗಿದ್ದಾಗ ಪಲ್ಲವ ಪಹರೆಯವರು ಅಶ್ವಸಮೇತ ವಿಪ್ರಮನ ಮಡಿ ಬಟ್ಟೆಗಳ ಮೇಲೆ ನಿರ್ಲಕ್ಷ್ಯದಿಂದ ಹಾದು ಹೊರಟರು. ವಿಪ್ರನಾದ ಬ್ರಾಹ್ಮಣನು ಏನು ಮಾಡಿಯಾನು ಎಂಬ ಪಲ್ಲವರ ಆಳರಸರ ಪಹರೆಯವರ ದೌರ್ಜನ್ಯದಿಂದ ಕ್ರುದ್ಧನಾದ ಮಯೂರಶರ್ಮನು ಪಲ್ಲವರ ನಿರ್ಮೂಲನ ಪಣತೊಟ್ಟು ಕಂಚಿಯಿಂದ ಹೊರನಡೆದನು. ಬ್ರಾಹ್ಮಣ್ಯವನ್ನು ತ್ಯಜಿಸಿ ಕ್ಷಾತ್ರ ವೃತ್ತಿಯನ್ನು ಸ್ವೀಕರಿಸಿದನು. ದರ್ಭೆ ಹಿಡಿಯುವ ಕೈ ಖಡ್ಗ ಎತ್ತಿಕೊಂಡಿತು. ಮಯೂರಶರ್ಮ ಮಯೂರವರ್ಮನಾದನು. ತಾಳಗುಂದ ಶಾಸನದಲ್ಲಿ ಪಲ್ಲವಾಶ್ವ ಸಂಸ್ಥೇನ ಕಲಹೇಣ ತ್ರಿವೇಣಿ ರೋಷಿತಃ ಎಂದು ಉಲ್ಲೇಖಿಸಲಾಗಿದೆ. ಅಂದರೆ ಪಲ್ಲವರ ನಿರ್ಮೂಲನ ಪಣತೊಟ್ಟು ಕಂಚಿಯಿಂದ ಹೊರನಡೆದನು ಎಂಬುದು ಇದರ ಅರ್ಥ.
ಕಂಚಿಯಿಂದ ಹೊರಬಿದ್ದ ಮಯೂರವರ್ಮ ಶ್ರೀಪರ್ವತದಲ್ಲಿ ನೆಲೆಸಿದನು. ಅಲ್ಲಿ ಒಂದು ಸಣ್ಣ ಸಶಸ್ತ್ರ ಪಡೆಯನ್ನು ಸಜ್ಜುಗೊಳಿಸಿದ. ಕರ್ನೂಲಿನ ಬಳಿಯ ಶ್ರೀಪರ್ವತದ ದಟ್ಟ ಅಡವಿಯ ಜನರನ್ನು ವಿಸ್ಮಯ ರೀತಿಯಲ್ಲಿ ಒಟ್ಟುಗೂಡಿಸಿದ. ಇವರೆಲ್ಲರೂ ಕೂಟಯುದ್ಧದಲ್ಲಿ ತರಬೇತುಗೊಳಿಸಿದ. ಈ ಪರ್ವತಗಳ ಶ್ರೇಣಿಗಳೇ ಅವರ ಕೋಟೆಗಳಾದವು. ಇಲ್ಲಿದ್ದುಕೊಂಡು ಮೊದಲು ಪಲ್ಲವರ ಗಡಿ ರಕ್ಷಣಾ ಪಡೆಯನ್ನು ಸಂಹರಿಸಿದನು. ಅತ್ಯಲ್ಪ ಕಾಲದಲ್ಲಿ ಬೃಹತ್ ಬಾಣರನ್ನು ಸೋಲಿಸಿ ಅವರಿಂದ ಕಪ್ಪಕಾಣಿಕೆಯನ್ನು ಪಡೆದನು. ಪರಿಣಾಮವಾಗಿ ಬಾಣರ ಅನೇಕ ಸಣ್ಣಪುಟ್ಟ ಆಶ್ರಿತ ರಾಜರು ಮಯೂರವರ್ಮನ ಅಧೀನರಾದರು. ಮಯೂರವರ್ಮನ ಚಟುವಟಿಕೆಗಳ ಬಗ್ಗೆ ಪಲ್ಲವರು ಆರಂಭದಲ್ಲಿ ನಿರ್ಲಕ್ಷ್ಯ ಭಾವನೆಯನ್ನು ತಳೆದರು. ಆದರೆ ಮಯೂರವರ್ಮ ಸುತ್ತಮುತ್ತಲ ಪ್ರದೇಶಗಳಲ್ಲಿ ಕಪ್ಪಕಾಣಿಕೆ ಪಡೆಯುವಷ್ಟರ ಮಟ್ಟಿಗೆ ಬಂದದ್ದು ಪಲ್ಲವರಿಗೆ ಅಸಹನೀಯವಾಯಿತು. ಇದರಿಂದ ಕ್ರೋಧಗೊಂಡ ಪಲ್ಲವರು ಮಯೂರವರ್ಮನ ಮೇಲೆ ಒಂದು ಸುಸಜ್ಜಿತ ಸೇನೆಯನ್ನು ಕಳಿಸಿದರು. ಮಯೂರವರ್ಮನ ಸೇನೆಯ ಮುಂದೆ ಪಲ್ಲವ ಸೇನೆ ಜರ್ಜರಿತವಾಗಿ ಸೋಲದೆ ಸೋತು ಪಲ್ಲವ ಸೇನೆ ಹಿಂತಿರುಗಿತು. ಕೊನೆಗೆ ಮಯೂರವರ್ಮನ ಪ್ರಾಬಲ್ಯವನ್ನು ಮನಗಂಡ ಪಲ್ಲವರು ಅವನೊಡನೆ ಯುದ್ಧಕ್ಕಿಂತ ಮೈತ್ರಿಯೇ ಲೇಸೆಂದು ಬಗೆದು ಒಪ್ಪಂದಕ್ಕೆ ಸಮ್ಮತಿಸಿದರು. ಆ ಒಪ್ಪಂದದ ಪ್ರಕಾರ ಪಶ್ಚಿಮ ಕರಾವಳಿಯಿಂದ ಪ್ರೇಹಾರ್ವರೆಗೆ, ಅಂದರೆ ಇವಾಗಿನ ಮಲಪ್ರಭಾ ನದಿಯವರೆಗೆ ಮಯೂರನಿಗೆ ಬಿಟ್ಟುಕೊಟ್ಟರು ಮತ್ತು ಸ್ವತಂತ್ರ ಅರಸನೆಂದು ಘೋಷಿಸಲಾಯಿತು. ಪಲ್ಲವರ ಅರಸ ಶಿವಸ್ಕಂದವರ್ಮನು ಕೊಟ್ಟ ಕೆಲವು ದಾನದತ್ತಿಗಳನ್ನು ಕದಂಬ ರಾಜನೊಬ್ಬ ಮುಂದುವರಿಸಿಕೊಂಡು ಹೋದ ಎಂದು ಮಳವಳ್ಳಿ ಶಾಸನ ಉಲ್ಲೇಖಿಸಲಾಗಿದೆ. ಆ ಶಾಸನದಲ್ಲಿ ಉಲ್ಲೇಖಿಸಲಾಗಿರುವ ಅರಸನೇ ಮಯೂರವರ್ಮ. ಕ್ರಿಸ್ತಶಕ ಮುನ್ನೂರ ನಲವತ್ತೈದರಿಂದ ಕ್ರಿಸ್ತಶಕ ಮುನ್ನೂರ ಅರವತ್ತರವರೆಗೆ ಆಳಿದ ಮಯೂರವರ್ಮ ಚಂದ್ರವಳ್ಳಿ ಎಂಬಲ್ಲಿ ಹೊರಡಿಸಿರುವ ಒಂದು ಶಾಸನ ದೊರೆತಿದೆ. ಈ ಚಂದ್ರವಳ್ಳಿಯು ಚಿತ್ರದುರ್ಗದಲ್ಲಿದೆ. ಕದಂಬರ ಮಯೂರವರ್ಮನು ಇಲ್ಲಿನ ಕೆರೆಯನ್ನು ದುರಸ್ತಿಗೊಳಿಸಿ ಆ ವನಪ್ರದೇಶವನ್ನು ಸುಂದರಗೊಳಿಸಿದನು. ಕೊನೆ ಸಾಲಿನಲ್ಲಿ ಬರೆಯಲಾದ ಕುಪರ್ಣಚಮ ಎಂಬ ಅಪೂರ್ಣ ಪದದ ಅರ್ಥ ಶಿಲ್ಪಿ ಎಂದು ಈಗ ಕಂಡುಹಿಡಿಯಲಾಗಿದೆ. ಮಯೂರವರ್ಮನ ಸಾಮ್ರಾಜ್ಯ ಶಿವಮೊಗ್ಗ ಒಳಗೊಂಡಂತೆ ದಕ್ಷಿಣ ಭಾರತದಲ್ಲಿ ಕಂಚಿಯವರೆಗೂ, ಉತ್ತರದಲ್ಲಿ ಮಾಳ್ವಾದಿಂದ ಗಯಾ ಕ್ಷೇತ್ರದವರೆಗೂ ಹರಡಿತ್ತು ಎಂದು ಮತ್ತು ಈ ಸಾರ್ವಭೌಮ ಅಧಿಕಾರ ಸ್ಥಾಪನೆಯ ನೆನಪಿಗಾಗಿ ಅಶ್ವಮೇಧ ಯಾಗವನ್ನು ಮಾಡಿದನೆಂದು ಡಾಕ್ಟರ್ ಸಾಲ್ತೋರೆ ಅಭಿಪ್ರಾಯಪಟ್ಟಿದ್ದಾರೆ. ಮಯೂರವರ್ಮನ ನಂತರ ಗಂಗವರ್ಮ, ಭಗೀರಥವರ್ಮ, ರಘುಪತಿವರ್ಮ ಮತ್ತು ಕಾಕುತ್ಸ್ಥವರ್ಮ, ಮೃಗೇಶವರ್ಮ ಆಳ್ವಿಕೆ ನಡೆಸಿದರು. ಇದು ಕದಂಬರ ಮಯೂರವರ್ಮನ ಬಗ್ಗೆ ಸಂಬಂಧಿಸಿದ ಒಂದು ಚಿಕ್ಕ ತುಣುಕು. ಇನ್ನು ಮುಂದೊಂದು ಸಂಚಿಕೆಯಲ್ಲಿ ಒಂದು ವಿಶೇಷದೊಂದಿಗೆ ಬರುತ್ತೇನೆ. ಧನ್ಯವಾದಗಳು. ಅಲ್ಲದೆ ಮಯೂರವರ್ಮನು ತ್ರೈಕೂಟ, ಅಭೀರ, ಪಲ್ಲವ, ಪಾರಿಯಾತ್ರಕ, ಸಕಸ್ಥಾನ, ಸೈಂಧಕ, ಪುನ್ನಟ ಮತ್ತು ಮೌಖರಿ ರಾಜ್ಯಗಳ ರಾಜರನ್ನು ಸೋಲಿಸಿದನೆಂದು ಚಂದ್ರವಳ್ಳಿ ಶಾಸನ ತಿಳಿಸುತ್ತದೆ. ತ್ರೈಕೂಟ ಪ್ರದೇಶ ದಕ್ಷಿಣ ಗುಜರಾತಿನಲ್ಲೂ, ಅಭೀರವು ಅದಕ್ಕೆ ಹೊಂದಿಕೊಂಡಂತೆ ಇರುವ ಕೊಂಕಣ ಪ್ರದೇಶವನ್ನು ಒಳಗೊಂಡಿತ್ತು. ಪಾರಿಯಾತ್ರಕವು ರಾವಳಿ ಮತ್ತು ವಿಂಧ್ಯ ಪರ್ವತಗಳ ನಡುವಣ ಪ್ರದೇಶವಾಗಿತ್ತು. ಸೈಂಧಕವು ಶಿವಮೊಗ್ಗ ಜಿಲ್ಲೆಯ ಪ್ರದೇಶವನ್ನು ಒಳಗೊಂಡಿದೆ. ಪುನ್ನಟವು ಮೈಸೂರು ಸಮೀಪದ ಹೆಗ್ಗಡದೇವನಕೋಟೆಯ ಪ್ರದೇಶವಾಗಿತ್ತು. ದಕ್ಷಿಣ ಭಾರತದ ರಾಜರನ್ನು ಜಯಿಸಿದ ನಂತರ ಮಯೂರವರ್ಮನು ಉತ್ತರ ಭಾರತದ ಕಡೆ ದಾಳಿ ನಡೆಸಿ ಉಜ್ಜಯಿನಿ ಮತ್ತು ರಾಜಸ್ಥಾನದ ಪ್ರದೇಶಗಳನ್ನು ತನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡನು. ತನ್ನ ಸಾರ್ವಭೌಮತ್ವದ ಗುರುತಕ್ಕಾಗಿ ಅಶ್ವಮೇಧ ಯಾಗವನ್ನು ಮಾಡಿ ತಾಳಗುಂದದ ಬ್ರಾಹ್ಮಣರಿಗೆ ನೂರ ನಲವತ್ನಾಲ್ಕು ಗ್ರಾಮಗಳನ್ನು ಉಂಬಳಿಯಾಗಿ ಮಯೂರವರ್ಮನು ಕೊಟ್ಟನು. ಕನ್ನಡ ನಾಡಿನ ಇತಿಹಾಸದಲ್ಲಿ ಮೊದಲು ಕಾಣಿಸಿಕೊಳ್ಳಲು ಪ್ರಖ್ಯಾತ ಅರಸರಲ್ಲಿ ಮಯೂರವರ್ಮನ ಸ್ಥಾನ ದೊಡ್ಡದು. ಕದಂಬ ಕುಲದ ದೊರೆಗಳಲ್ಲಿ ಮಯೂರವರ್ಮನು ಅತಿ ಶ್ರೇಷ್ಠನು. ಪಲ್ಲವರ ಪ್ರಾಬಲ್ಯವನ್ನು ಮುರಿದು ಸ್ವತಂತ್ರ ಕನ್ನಡ ನಾಡನ್ನು ಕಟ್ಟಿದವನು. ಅದ್ವಿತೀಯ ವಿದ್ವಾಂಸ, ಸ್ವಾಭಿಮಾನಿ, ಯೋಧ ಹಾಗೂ ಆಡಳಿತಗಾರ. ನಾಡಿನ ರಾಜಕೀಯ ಇತಿಹಾಸದಲ್ಲಿ ಇವನದು ದೊಡ್ಡ ಸ್ಥಾನವಾಗಿದೆ. ಇದು ಮಯೂರವರ್ಮನ ಸಾಹಸಗಾಥೆ. ಧನ್ಯವಾದಗಳು.